ಮಾರಿಕಾಂಬ ಒಂದು ದೈವಿಕವಾದಂಥ ಹೆಸರು ಎಲ್ಲರಿಗೂ ಗೊತ್ತಿರುವಂಥದ್ದು. ಮಾರಿಕಾಂಬ, ಮಾರಿ ಮತ್ತು ಅಂಬೆ, ಜಗದಂಬೆಯನ್ನ ಮಾರಿಯಲ್ಲಿ ಕಾಣ್ತಾ ಇರುವಂಥದ್ದು ಮಾರಿಕಾಂಬ ಅಂತ ಆಯ್ತು ಅಂತ. ಆದರೆ ಪುರಾಣ ಹದಿನೆಂಟು ಪುರಾಣದಲ್ಲೂ ಮಾರಿಕಾಂಬನ ಉಲ್ಲೇಖ ಎಲ್ಲೂ ಇಲ್ಲ. ಶ್ರುತಿಯಲ್ಲಾಗಲಿ, ಸ್ಮೃತಿಯಲ್ಲಾಗಲಿ, ವೇದ ಉಪನಿಷತ್ತಲ್ಲಾಗಲಿ, ಅಥವಾ ಪುರಾಣಗಳಲ್ಲಾಗಲಿ, ಉಪಪುರಾಣಗಳಲ್ಲಾಗಲಿ ಎಲ್ಲೂ ಸಹ ಕಾಣ್ಲಿಕ್ಕೆ ಸಿಕ್ಕೋದಿಲ್ಲ. ಆದರೂ ನನಗೊಂದು ಕ್ಯೂರಿಯಾಸಿಟಿ ಇತ್ತು, ಇದು ಏನಿದು ಮಾರಿಕಾಂಬ, ಎರಡು ವರ್ಷದ ಒಂದು ಜಾತ್ರೆ ನಡೆಯುತ್ತೆ, ಅತಿಯಾದಂಥ ಜಾತ್ರೆ ಬರುತ್ತೆ, ಆಮೇಲೆ ಎಷ್ಟು ಕೋಳಿಗಳು, ಎಷ್ಟು ಕುರಿಗಳು, ಆಮೇಲೆ ಹಿಂದೆ ಕೋಣವನ್ನು ಕಡಿತಕ್ಕಂಥ ಪದ್ಧತಿ ಇತ್ತು, ಅದೆಲ್ಲ ಯಾಕೆ ನಿಂತು ಹೋಯ್ತು, ಕೋಣವನ್ನೇ ಯಾಕೆ ಕಡಿತಾ ಇದ್ರು, ಇದೆಲ್ಲ ಅಧ್ಯಯನ ಮಾಡ್ಲಿಕ್ಕೆ ಹೋದಾಗ ನಂಗೆ ಅನ್ನಿಸ್ತು ಬಹಳ ರೋಚಕವಾದ ಕತೆ ಈ ಮಾರಿಯ ಹಿಂದೆ ಇದೆ. ಆಮೇಲೆ ಮಾರಿ ಅನ್ನುವಂಥದ್ದು ಕರ್ನಾಟಕದಲ್ಲಿ ಒಂದು ರೂಪುರೇಷೆಗೆ ತಂದು ಒಂದು ಹೊಸ ಒಂದು ರೂಪ ಕೊಟ್ಟಂಥವ್ರು ಕದಂಬರು. ಇದರ ಹಿನ್ನೆಲೆ ಬಹಳಷ್ಟು ಚೆನ್ನಾಗಿದೆ. ಅದರೊಳಗೂ ಸಹ ಕದಂಬರಿಗೆ ಈ ಒಂದು ಟಚ್ ಕೊಟ್ಟಂಥದ್ದು ಆ ದಕ್ಷಿಣ ಕರಾವಳಿ. ಅದರೊಳಗೂ ಸಹ ನಾಗನ ಅಂಶ, ಅಂದರೆ ವೈರಸ್ಸನ್ನು ತೋರಿಸ್ಲಿಕ್ಕೆ, ಅಂದರೆ ವಿಷ ಜಂತುವನ್ನು ತೋರಿಸುವಂತಹ ಒಂದು ರೂಪವನ್ನು, ನಾಗಾರಾಧನೆಯನ್ನು ಸಹ ಈ ಮಾರಿಕಾಂಬದಲ್ಲಿ ತಂದುಬಿಡ್ತಾರೆ. ಮಾರಿಯಲ್ಲಿ ನಾಗನನ್ನು ತೋರಿಸ್ತಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಮಾರಿಯ ಜೊತೆಯಲ್ಲಿ ಸಿಂಹವಾಹಿನಿಯನ್ನಾಗಿ ತೋರಿಸ್ತಕ್ಕಂಥದ್ದು ನಾವು ಕಾಣ್ತೀವಿ. ಆದರೆ ಚೋಳರು ಸಹ ಮಾರಿಯನ್ನ ಆರಾಧನೆ ಮಾಡಿ ಪೂಜೆ ಮಾಡಿದ್ರು ಅನ್ನೋದಕ್ಕೆ ಉಲ್ಲೇಖಗಳಿದೆ. ಹಾಗಾಗಿ ತಮಿಳುನಾಡು, ಆಂಧ್ರ ಮತ್ತು ಕರ್ನಾಟಕದಲ್ಲಿ ಮಾರಿಕಾಂಬಳ ಒಂದು ಉಲ್ಲೇಖ ಇದೆ. ಸುಮ್ಮನೆ ಕ್ಯೂರಿಯಾಸಿಟಿ ಕೇಳ್ತಾ ಇದ್ದೀನಿ, ಮಾರಿಯನ್ನ ಪೂಜೆ ಮಾಡ್ತಕ್ಕಂಥವ್ರು ಬಹಳಷ್ಟು ಜನ ಇದ್ದಾರೆ. ಮಾರಿ ಬೈಯೋರು ಬಹಳಷ್ಟು ಜನ ಇದ್ದಾರೆ. ಮಾರಿ ಇದ್ದಂಗೆ ಇದೆಯಲ್ಲ ಅಂತಂತಾರೆ. ಊರಿಗೆ ಉಪಕಾರಿ ಮನೆಗೆ ಮಾರಿ ಅಂತಾರೆ. ಇವನೊಂದು ದೊಡ್ಡ ಮಾರಿ ನಮಗೆ ಅಂತಾನೆ, ಮಾರಿ ಮುಖ ನೋಡ್ದಂಗೆ ಆಗತ್ತೆ ಅಂತಾರೆ. ಅಬ್ಬ ಅವಳು ಹಠಮಾರಿ ಅಂತಾರೆ. ಹಾಗಿದ್ರೆ ಇಷ್ಟು ಬೈಯೋದು ಪೂರ್ತಿ ಮಾರಿ ಅಂತಂದಾಗ ಮಾರಿಯನ್ನ ಏನು, ಎಲ್ಲೂ ಸಹ ಮಾರಿಯನ್ನ ಪ್ರತಿಷ್ಠೆ ಮಾಡೋದಿಲ್ಲ. ಮಾರಿಯನ್ನ ಬಿಂಬ ಪ್ರತಿಷ್ಠಾಪನೆ, ಅಷ್ಟಬಂಧ ಪ್ರತಿಷ್ಠಾಪನೆ ಇಲ್ಲ. ನೋಡಿ ಆಶ್ಚರ್ಯ, ಮಾರಿಯನ್ನ ಚರಪ್ರತಿಷ್ಠೆಯಾಗಿ ಕಾಣ್ತೇವೆ. ಅಂದ್ರೆ ಅಪರೂಪಕ್ಕೆ ಆ ಸಂದರ್ಭಕ್ಕೆ ಸಾಂದರ್ಭಿಕ ಪ್ರತಿಷ್ಠಾಪನೆಯನ್ನ ಮಾಡ್ತೀವಿ. ಅದ್ರೊಳಗೂ ಹಂಗಾರ್ ಮರ ಅಂತೇಳಿ ಒಂದು ಕರೀತಾರೆ. ಸಾಧಾರಣ ಮಟ್ಟಿಗೆ ಆ ಮರದಿಂದಲೇ ಕೆತ್ತನೆಯನ್ನ ಮಾಡಿ ಒಂದು ಎರಡು ಗೊಂಬೆಗಳನ್ನ ಮಾಡಿ ಗಡಿಯಿಂದ ಗಡಿಗೆ ಪಾಸ್ ಮಾಡ್ತಾ ಹೋಗ್ತಾರೆ. ಅಂದ್ರೆ ನಮ್ಮ ಊರಿಗೆ ಬಂದ ಮಾರಿ ಮತ್ತೆ ನಮ್ಗೆ ಬರಬಾರ್ದು, ಅಂದ್ರೆ ಈ ಮಾರಿ ನಮ್ಮ ಮನೆಗೆ ಬರಬಾರ್ದು ಅಂತ ಅನ್ನುವಂಥದ್ದಿದ್ರೆ ಮತ್ತೆ ಪೂಜೆ ಹೆಂಗ್ ಮಾಡ್ತಾರೆ? ಹಾಗಿದ್ರೆ ಪೂಜೆಯಲ್ಲಿ ಅವಳನ್ನ ದೇವಿ ಅಂತ ಹೆಂಗ್ ಕರೆದ್ರು, ಆ ಶಂಕರಿ ಅಂತ ಕರೆದ್ರು ಹೇಗೆ, ಅಂಬೆ ಅಂತ ಹೇಗೆ ಕರೆದ್ರು, ಮಾರಿಕಾಂಬ ಅಂತ ಯಾಕೆ ಕರೆದ್ರು, ಅವಳಿಗೆ ಯಾಕೆ ಮಡಿಲಕ್ಕಿನ ಕೊಡ್ತಾರೆ, ಅವರ ಒಡಲಿಗೆ ಮಕ್ಕಳನ್ನ ಯಾಕೆ ಹಾಕ್ತಾರೆ, ಈ ಹಕ್ಕಿಯನ್ನು ಬಿಡೋದು ಅಂತೇಳಿ ಯಾಕೆ ಮಾಡ್ತಾರೆ?
ಆಮೇಲೆ ಕೋಳಿಯನ್ನ ಒಂದು ಹರಕೆ ಅಂತೇಳಿ ಮಾಡಿ ಬಿಡುವಂಥದ್ದು ಯಾಕೆ ಮಾಡ್ತಾರೆ? ಅದು ಅಲ್ಲದೆ ಈ ಕೋಣವನ್ನ ಯಾಕೆ ಕಡಿತಾರೆ? ಎಷ್ಟು ಕ್ವಶನ್ ಇದಾವೆ ನೋಡಿ, ಇದಕ್ಕೆ ಏನಾದ್ರು ಉತ್ತರ ಕಂಡುಹಿಡ್ತಿದ್ದೀರಾ? ಸುಮ್ಮನೆ ಕಟ್ ಮಾಡೋದು ತಿನ್ಕೊಂಡ್ಬಿಡೋದಲ್ಲ, ಅದಕ್ಕೆ ಅರ್ಥ ಏನು ಅನ್ನೋದನ್ನ ನೀವು ತಿಳ್ಕೋಬೇಕು. ಅದ್ರೊಳಗೂ ಸಹ ಒಂದು ಸಣ್ಣ ದೃಷ್ಟಾಂತ ಇನ್ನೊಂದು ಕಡೆ ಎಲ್ಲೋ ಬರುತ್ತೆ. ದ್ಯಾಮವ್ವ ಅಂತ ಒಬ್ಬಳಿದ್ಲು. ಅವಳು ದ್ಯಾಮವ್ವ ಅನ್ನೋಳು ಮಾರಿ ಆಗಿದ್ದ ಕತೆ ಹೇಗೆ? ಅವಳು ಬ್ರಾಹ್ಮಣ ಹುಡುಗಿಯಾಗಿದ್ಲು. ಅವಳನ್ನ ಒಬ್ಬ ಹಿಂದುಳಿದ ಒಬ್ಬ ಹುಡುಗ ಮದುವೆ ಆಗ್ಬಿಡ್ತಾನೆ, ಸುಳ್ಳು ಹೇಳ್ತಾನೆ. ಅವನು ಚಮ್ಮಾರನಾಗಿದ್ದ, ಅವನು ಚಪ್ಪಲಿ ಹೊಲಿತಾ ಇದ್ದ, ಇತ್ಯಾದಿಗಳ ಇತ್ಯಾದಿ ಕಥೆಗಳನ್ನ ನಾವು ಕಾಣ್ತಾ ಇರ್ತೀವಿ. ಮಕ್ಕಳಾಯ್ತು. ಮತ್ತ ಆಮೇಲೆ ಒಂದು ಕಥೆಯ ರೂಪ ಹೋಗ್ತಾ ಹೋಗ್ತಾ ಕಡೆಗೆ ಇವರಿಬ್ಬರಿಗೆ ಗೊತ್ತಾಗಿ ಅವನನ್ನ ಕೊಲ್ಲಬೇಕು ಅಂತ ಓಡಿಸ್ಕೊಂಡು ಹೋಗ್ಬೇಕಾದ್ರೆ ಅಲ್ಲೊಂದು ಕೋಣ ಇತ್ತು. ಕೋಣದ ಉದರದ ಒಳಗಡೆ ಅವನು ಹೊಕ್ಕಿಬಿಟ್ಟ. ಹೊಕ್ಕಿದ ತಕ್ಷಣ ಅವಳು ಬಿಡ್ಲೇ ಇಲ್ಲ. ಅಂಥ ರೌದ್ರಾವತಾರದಲ್ಲಿದ್ದಂಥ ದ್ಯಾಮವ್ವ ಆ ಕೋಣವನ್ನೇ ಕತ್ತರಿಸ್ಬಿಟ್ಲು ಅಂತ ಹೇಳ್ತಾರೆ. ಇದು ಡೀಟೇಲ್ ಕಥೆ ಇದೆ, ಇನ್ನೊಮ್ಮೆ ಹೇಳ್ತೀನಿ ನಾನು. ಬಹಳ ಚೆನ್ನಾಗಿದೆ ಅದು ಕತೆ. ಅದು ಸತ್ಯ ಕತೆ ಇದೆಯೋ ಇಲ್ವೋ ನಂಗಂತೂ ಗೊತ್ತಿಲ್ಲ. ಒಟ್ಟಿನಲ್ಲಿ ದೃಷ್ಟಾಂತದ ಕಥೆಯಾಗಿ ಉತ್ತರ ಕರ್ನಾಟಕದಿಂದ ಹಿಡಿದು ತಮಿಳುನಾಡು, ಆಂಧ್ರದಿಂದ ಹಿಡಿದು ನಮ್ಮ ಈ ಕರಾವಳಿಯ ಭಾಗದವರೆಗೂ ಸಹ ಕನ್ನಡ ನೆಲದಲ್ಲೂ ಸಹ ಇದೆ. ಆದರೆ ಸಾಮಾನ್ಯವಾಗಿ ಕೇರಳದವರು ಇದನ್ನು ಅಷ್ಟೊಂದು ಒಪ್ಕೊಳ್ಳೋದಿಲ್ಲ. ಭಗವತಿ ಅನ್ನುವ ಒಂದು ದೇವಿಯನ್ನು ಅವರು ಆರಾಧನೆ ಮಾಡಿಕೊಂಡು ಭಗವತಿಯನ್ನ, ಕಾಳಿಯನ್ನ, ಮಾತಂಗಿಯನ್ನ ಈ ಥರವಾಗಿ ಪೂಜೆ ಮಾಡ್ಕೊಂಡು ಹೋಗುವಂಥದ್ದನ್ನು ನಾವು ಕಾಣ್ತೇವೆ. ಆದರೆ ಮಾರಿ ಇದರ ಉಗಮ ಹೇಗೆ, ಐತಿಹಾಸಿಕವಾಗಿ ಮಾರಿಯನ್ನ ಹೇಗೆ ಕಾಣ್ತೇವೆ, ಮಾರಿಗೆ ಈ ರೂಪವನ್ನು ಯಾಕೆ ಕೊಟ್ಟರು? ಮಾರಿಯನ್ನ ಪೂಜೆ ಮಾಡುವಾಗ, ಮಾರಿ ಜಾತ್ರೆ ಬರುವಾಗ ಆ ಗೊಂಬೆಯನ್ನು ಮಾಡಿದ ತಕ್ಷಣ ಆ ವಿಗ್ರಹವನ್ನ ವಿಸರ್ಜನೆ ಮಾಡಬೇಕು ಯಾಕೆ? ಆಮೇಲೆ ಆ ವಿಗ್ರಹವನ್ನ ಮೊದಲನೇ ಸರ್ತಿ ಬ್ರಾಹ್ಮಣರು ಪೂಜೆ ಮಾಡಬೇಕು ಮೊದಲನೇ ದಿನ, ಆಮೇಲೆ ಎರಡನೇ ದಿನ ಇತರೆ ಜಾತಿಯವರು ಪೂಜೆ ಮಾಡಬೇಕು, ಮತ್ತೆ ಮೂರನೇ ದಿನ ಕೋಳಿ ಕಡಿಯೋರು, ಕುರಿ ಕಡಿಯೋರು ಎಲ್ಲ ಮಾಡಬೇಕು ಅನ್ನೋದು ಯಾಕೆ? ಆಮೇಲೆ ಇನ್ನೊಂದು ಪ್ರಶ್ನೆ ಸರ್ಕಾರಕ್ಕೆ ಕೇಳಬೇಕು ಅಂತ ಅನ್ಕೋತೀನಿ ನಾನು. ಈ ಕೋಣವನ್ನ ತಿನ್ನೋರು ಒಂದಿಷ್ಟು ಜನ ಹಿಂದೂಗಳಲ್ಲಿ ಇರಬಹುದು. ಕೋಣವನ್ನು ಕಡಿಬಾರ್ದು ಅಂತೇಳಿ ಆ ಶಾಸನವನ್ನು ಮಾಡಿದಂಥವ್ರು ಅದೇ ಥರ ಗೋವನ್ನು ಕಡಿಬಾರ್ದು ಅಂತ ಯಾಕೆ ಶಾಸನ ಮಾಡಬಾರ್ದು? ಕೋಣ ಮಾತ್ರ ಪ್ರಾಣಿ ಅಲ್ಲಲ್ಲ, ಗೋವುನು ಪ್ರಾಣಿ ಅಲ್ವಾ? ಕೋಣಕ್ಕಿಂತಲೂ ಬಹಳ ಅಗತ್ಯವಾದದ್ದು ಗೋವಲ್ವಾ? ಅನ್ಯಾಯವಾಗಿ ಗೋವನ್ನು ಕಡಿತಾ ಇರುವಂಥದ್ದು ಎಷ್ಟೋ ಮಕ್ಕಳಿಗೆ ಹಾಲು ಇಲ್ದಂಗೆ ಮಾಡ್ತಿದ್ದೀರಿ. ಸರ್ಕಾರಕ್ಕೆ ಇದು ಪ್ರಜ್ಞೆ ಇಲ್ವಾ? ಮಾರಿ ಯಾಕೆ ಇವ್ರಿಗೆ ಬುದ್ಧಿ ಕೊಡ್ತಾ ಇಲ್ಲ? ಮಾರಿ ಯಾಕೆ ಅವ್ರನ್ನ ಸರಿ ಮಾಡಬಾರ್ದು? ಇಷ್ಟು ಪ್ರಶ್ನೆಗಳ ಜೊತೆನಲ್ಲಿ ಇನ್ನು ಬ್ರಾಹ್ಮಣರ ಪೂಜೆಯಲ್ಲಿ ಕೋಳಿ ಕಡಿಯೋದಿಲ್ಲ, ಅವ್ರೇನ್ ಮಾಡ್ತಾರೆ? ಮೊಸರನ್ನ ಕೊಡ್ತಾರೆ. ಮಾರಿಕಾಂಬಾಳಿಗೆ ಮೊಸರನ್ನ ಯಾಕೆ? ಇಷ್ಟಾಗಿನೂ ಅವಳು ಸಾತ್ವಿಕ ದೇವರು, ತಾಮಸಿಕ ದೇವರು? ತಾಮಸಿಕ ದೇವರಾದ್ರೆ ಅವಳಿಗೆ ಹಸಿರು ಬಳೆಗಳನ್ನು ಯಾಕೆ ಕೊಡ್ತಾರೆ? ಮಾಂಗಲ್ಯನ ಯಾಕೆ ಕೊಡ್ತಾರೆ? ಮಾಂಗಲ್ಯನ ಕೊಡ್ಬೇಕಾಗಿದ್ದು ರಾಜರಾಜೇಶ್ವರಿಗೆ, ಮೂಕಾಂಬೆಗೆ, ಶಾರದಾಂಬೆಗೆ, ಈ ಥರದ ಲಕ್ಷ್ಮಿಗೆ. ಅದರೊಳಗೂ ಮಾರಿ ಅಂತ ಅನ್ನಿಸ್ಕೊಂಡವಳು ಹತ್ರ ನೀವು ತಾಳಿನ ಕೊಡ್ತೀರಿ, ಹಸಿರು ಗಾಜಿನ ಬಳೆಯನ್ನು ತೊಡ್ಸ್ಕೊತೀರಿ ಅಂತಂದ್ರೆ ಇವೆಲ್ಲ ಸುಮಂಗಲಿಯರ ಲಕ್ಷಣ ಅಲ್ವೇ? ಹಾಗಾದ್ರೆ ಇದೇ ಅತ್ತಕ್ಕೆ ಇಷ್ಟೆಲ್ಲ ಗೊತ್ತಿದ್ದೇ ತಾನೇ ನೀವು ಪೂಜೆ ಮಾಡಬೇಕು. ಹಾಗಿದ್ದ ಮೇಲೆ ಅರ್ಶಿಣ ಕುಂಕುಮವನ್ನ ಮಾರಿಗೆ ಯಾಕೆ ನೀವು ಅರ್ಪಣೆ ಮಾಡ್ತೀರಿ? ಇಷ್ಟೆಲ್ಲ ಆಗಿ ಮಾರಿ ಮೈ ಮೇಲೆ ಬರ್ತಾಳ?
ಇಷ್ಟು ಪ್ರಶ್ನೆಗೆ ಉತ್ತರವನ್ನು ಮುಂದಿನ ಭಾಗದಲ್ಲಿ ಕೊಡ್ತೇನೆ.